gudibande ತಾಲೂಕಿನ ಬೀಚಗಾನಹಳ್ಳಿ ಕ್ರಾಸ್ ಬಳಿ ನಾವು ಖರೀದಿಸಿರುವ ನಿವೇಶನದಲ್ಲಿ ಕುಂಬಾರಿಕೆ ವೃತ್ತಿಯನ್ನು ಮಾಡಿಕೊಂಡು ಜೀವನ ಸಾಗಿಸುತ್ತಿರುವ ನಮಗೆ ಕೆಲ ರಾಜಕೀಯ ವ್ಯಕ್ತಿಗಳ ಕುಮ್ಮಕ್ಕಿನಿಂದ ಪಂಚಾಯಿತಿ ಅಧಿಕಾರಿಗಳು ದೌರ್ಜನ್ಯ ಎಸಗುತ್ತಿದ್ದಾರೆ, ವಿನಾಕಾರಣ ಕಿರುಕುಳ ನೀಡುತ್ತಿದ್ದಾರೆ ಎಂದು ಜೆಪಿ ನಗರದ ಆದಿನಾರಾಯಣಪ್ಪ ಆರೋಪಿಸಿದ್ದಾರೆ. ಈ ಬಗ್ಗೆ ಗುಡಿಬಂಡೆಯ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ಅಲ್ಲದೆ ಸ್ವಾಮಿ, ನನಗೆ 98ರಲ್ಲಿ 30-45 ಜಾಗ ನಾನು ಕ್ರಯ ಮಾಡಿದ್ದೀನಿ. ಕ್ರಯ ಮಾಡಿದ್ದಲ್ಲದೆ ಅದು 2005ರಲ್ಲಿ ನಮಗೆ ಇನ್ನು 10 ಅಡಿ ಮಂಜೂರು ಮಾಡಿರ್ತಾರೆ. ಮಂಜೂರು ಮಾಡಿರ್ತಾರೆ ಅಂದರೆ ಅದು ಅವರು ಮಂಜೂರು ಮಾಡಿರೋದು ಪಂಚಾಯತಿಯವರೇ. ನಮಗೆ 2005ರಿಂದ ಹೌಸ್ ಲಿಸ್ಟು ಇದುವರೆಗೂ ಹೌಸ್ ಲಿಸ್ಟ್ ಕೊಡ್ತಾನೇ ಇದ್ದಾರೆ. ಹೌಸ್ ಲಿಸ್ಟ್ಗಳು ಯಾವಾಗ ಯಾವಾಗ ಕೊಟ್ಟಿರೋ ಡೇಟ್ಗಳೆಲ್ಲ ಇದ್ದಾವೆ, ಕೊಡ್ತಾನೆ ಇದ್ದಾರೆ. ಮತ್ತು ಕಂದಾಯ ನಾವು ಕಟ್ತಾನೇ ಇದ್ದೀವಿ. ಇಷ್ಟೊತ್ತು 25 ವರ್ಷದಲ್ಲಿ ನಾನು ಅನುಭವದಲ್ಲಿದ್ದೀವಿ. ನಾವು ಇಷ್ಟೊತ್ತಿಗೆ ಯಾರು ಕಿರುಕುಳ ಕೊಟ್ಟಿದ್ದವರು ಇಲ್ಲ. ಅದೇನು ಉದ್ದೇಶಪೂರ್ವಕವಾಗಿ ನಮ್ಮ ಮೇಲೆ ಕಿರುಕುಳ ಮಾಡ್ತಾ ಇದ್ದಾರೆ. ಇದು ನಮಗೆ ಸಹಕರಿಸಿ ಸಹಾಯ ಕೊಡಬೇಕೆಂದು ನಾವು ಕೇಳ್ಕೊಳ್ತಾ ಇದ್ದೀವಿ.
gudibande ತಾಲೂಕಿನ thirumani grampanchayat ವ್ಯಾಪ್ತಿಯ jpnagara ಬೀಚಗಾನಹಳ್ಳಿ ಕ್ರಾಸ್ನಲ್ಲಿ ನಿವೇಶನವನ್ನು ಖರೀದಿಸಿ ನಾವು ಮನೆ ನಿರ್ಮಿಸಿಕೊಂಡಿದ್ದು, ನಮ್ಮ ನಿವೇಶನದ ಪಕ್ಕದಲ್ಲಿರುವ 10 ಅಡಿ ಜಾಗವನ್ನು ಸಹ thirumani grampanchayat ಅಧಿಕಾರಿಗಳು ಮಂಜೂರು ಮಾಡಿ ನಮಗೆ ಹೌಸ್ ಲಿಸ್ಟ್ ಸಹ ನೀಡಿದ್ದಾರೆ. ಜೊತೆಗೆ 2005ರಿಂದ ನಾವು ತೆರಿಗೆಯನ್ನು ಪಾವತಿ ಮಾಡಿದ್ದೇವೆ. ಆದರೆ ಇಷ್ಟು ವರ್ಷ ಇಲ್ಲದ ಒತ್ತುವರಿ ಈಗ ಹೇಗೆ ಬಂತು?
ಅದು ಒಂದು 20 ಸೆಂಟ್ರಲ್ ರೋಡಿಂದ 40 ಅಡಿ ಹೋಗುತ್ತೆ ಅಂದರೆ ಅಲ್ಲಿ ಜಾಗನೇ ಇರಲ್ಲ, ಏನು ಮಾಡೋಕ್ಕೂ ಆಗಲ್ಲ. ನಮ್ಮದೇ ಹೋಗ್ತಾ ಇದೆ ವಿಪರೀತ. ನಮಗೆ ಕ್ರಯ ಮಾಡಿರೋ ಜಾಗನೇ ಹೋಗ್ತಾ ಇದೆ. ಇವರು ಬಂದು ಸುಮ್ಮನೆ ಯಾವಾಗಲೂ ಕಿರುಕುಳ ಕೊಡೋದು, ನೋವು ಉಂಟು ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ ಸ್ವಾಮಿ. ನಮಗೆ ನಿದ್ದೆ ಮಲ್ಕೊಂಡ್ರೆ ನಿದ್ದೆ ಬರಲ್ಲ. ಯಾವ ಟೈಮ್ಗೆ ಏನಾಗುತ್ತೋ. ಮೊನ್ನೆ JCB ತಗೊಂಬಂದು ಹಠಾತ್ತಾಗಿ JCB ಬಂದು ಎಲ್ಲ ಕೀಳ್ಸೋಕ್ಕೆ ನೋಡ್ತಾರೆ. ಅಂಗಡಿ ಸಾಮಾನುಗಳಿದ್ದಾವೆ. ನಾವು ಕುಂಬಾರ ಸ್ವಾಮಿ, ನಾವು ಮಡಿಕೆ ಮಾಡಿಕೊಂಡು ಮಡಿಕೆ ಮಾಡಿ ಮಾರ್ಕೊಂಡು ನಾವು ಜೀವನ ಮಾಡೋಂಥವ್ರು ನಾವು ಸ್ವಾಮಿ. ಯಾವಾಗಲೂ ಕಿರುಕುಳ ಕಿರುಕುಳ ಈ ಥರ ಮಾಡ್ತಾನೇ ಇದ್ದಾರೆ. ಅದಲ್ಲದೆ ಸ್ವಾಮಿ, ಅಲ್ಲಿ ಜಾಗದಲ್ಲಿ ಅಲ್ಲಿ ಜಾಗನೇ ಇಲ್ಲ, ಜಾಗ ಕೊಡಬೇಕು ಬಿಡಬೇಕು ಅಂತೇಳಿ ಇದು ಮಾಡ್ತಾ ಇದ್ದಾರೆ. 30, 40, 45 ಜಾಗನ ಕ್ರಯ ಆಗಿದೆ. 10 ಅಡಿ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಎಕ್ಸ್ಟೆನ್ಷನ್ ಮಾಡಿದ್ದಾರೆ ಅಂದರೆ ಹೌಸ್ ಲಿಸ್ಟ್ ಕಾಪಿ 25 ವರ್ಷದಿಂದ ಹೌಸ್ ಲಿಸ್ಟ್ ಕೊಡ್ತಾನೇ ಇದ್ದಾರೆ. ನಾವು ಕಂದಾಯ ಕಟ್ತಾನೇ ಇದ್ದೀವಿ. ಇದಕ್ಕೆ ನ್ಯಾಯ, ಇದಕ್ಕೆ ಕೇಳೋರು ಯಾರೂ ಇಲ್ಲ. ಆವತ್ತು ಅವರು ಬಂದಾಗ ನಾನು ಕೇಳಿದ್ರೆ ಏನು ಹೇಳಿದ್ರೆ ಅಂದರೆ, ಏನು ಸ್ವಾಮಿ, 25 ವರ್ಷದಿಂದ ನೀವು ಹೌಸ್ ಲಿಸ್ಟ್ ಕೊಡ್ತಾನೇ ಇದ್ದೀರಾ, ನಾವು ಕಂದಾಯ ಕಟ್ತಾನೆ ಇದ್ದೀವಿ. ಈ ಹೌಸ್ ಕೊಟ್ಟವ್ರು ಯಾರು ಅಂತ ನಾವು PDO ಕೇಳಿದ್ರೆ ಅವ್ರು ಯಾರಾದರೂ ಕೊಡ್ತಾರೆ ಅಂತ ಹೇಳ್ತಾನೆ PDO.
Thirumani ಗ್ರಾಮ ಪಂಚಾಯಿತಿಯ ಹಲವು ಪ್ರಭಾವಿಗಳು ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು grampanchayat ಅಧಿಕಾರಿಗಳಿಗೆ ಒತ್ತಡ ಹೇರಿ ನಮ್ಮ ಕುಟುಂಬಕ್ಕೆ ಯಾವುದೇ ನೋಟಿಸ್ ನೀಡದೆ ಜೆಸಿಬಿ ಯಂತ್ರಗಳನ್ನು ಕರೆಸಿ ನಮ್ಮ ಮನೆಯನ್ನು ತೆರವು ಮಾಡಲು ಮುಂದಾಗಿದ್ದಾರೆ.
ಇವರೆಲ್ಲ ಉದ್ದೇಶಪೂರ್ವಕವಾಗಿ ನಮ್ಗೆ ತೊಂದರೆ ಕೊಡಬೇಕು ಅಂತಲೇ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಜಾಸ್ತಿ ನಮಗೆ ಏನೋ ಮಾನ ಮರ್ಯಾದೆ ಪ್ರಶ್ನೆ ಆಗ್ಬಿಟ್ಟಿದೆ. ಊರಲ್ಲಿ ಏನಾಗಿದೆ ಅಂದರೆ, ಏನೋ ನಾವು ಮಾನ ಮರ್ಯಾದೆ ಏನೋ ನಮ್ಮ ಒಂದು ಕುಲಕಸುಬು ಕುಂಬಾರರು, ನಾವು ಮಡಿಕೆಗಳು ಮಾರ್ಕೊಂಡು ಏನೋ ಒಂದು ಅಂಗಡಿ ಮುಂಗಟ್ಟುಗಳು ಇಟ್ಕೊಂಡು ಅಂಗಡಿಗಳು ಮಾರ್ಕೊಂಡು ಅಂಗಡಿಯಲ್ಲಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡಿಸ್ತಾ ಇರ್ತೀವಿ. ಅಂಥದ್ರಲ್ಲಿ ನಮ್ಮ ಮೇಲೆ ಏಕಾಏಕಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನಮಗೆ ಜಾಸ್ತಿ ಮಾನ ಮರ್ಯಾದೆ ಹೋಗೋ ಪ್ರಶ್ನೆ ಆಗ್ಬಿಟ್ಟಿದೆ. ಯಾವಾಗ ನೋಡಿದ್ರು ಬರೋದು, ಕಿರುಕುಳ ಕೊಡೋದು ಇದೇ ಆಗಿಬಿಟ್ಟಿದೆ ನಮ್ಮ ಕೆಲಸ. ನಾವು ಅಲ್ಲಿ ಹೋಗಿ ನಮ್ಗೆ ಯಾವುದೇ ಮಾಹಿತಿ ಇಲ್ದಿರೋ ಬರ್ತಾರೆ, ಅದೇನೋ ವಿಡಿಯೋ ತೆಗಿತಾರೆ ಅಂತ ಏನೋ ನೋಟಿಸ್ ಕೊಡಲ್ಲ, ನಾವು ವಿಡಿಯೋ ತೆಗೆಯೋದು ಬರೋದು ಅಂತಾರೆ. ಮತ್ತೆ ಇವರು ಯುವ ಅಧಿಕಾರಿಗಳು ಹೇಳ್ತಾರೆ ನಮ್ಗೆ ಇದಕ್ಕೆ ನಾವು ನೋಟಿಸ್ ಕೊಡೋಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಮತ್ತೆ ನೋಡಿದ್ರೆ 9ನೇ ತಾರೀಕು ಬಂದಾಗ ಅವರು ಫಸ್ಟ್ ಟೈಮ್ ಬಂದಾಗ ಅವ್ರು ಯಾವುದೋ ಒಂದು ಹೌಸ್ ಲಿಸ್ಟ್ ತಗೊಂಬಂದರು, ಅನಾಮಿಕ ಹೌಸ್ ಲಿಸ್ಟ್ ತಗೊಂಬಂದು ತೋರಿಸಿದ್ರು, 90 ಹೌಸ್ ಲಿಸ್ಟ್ ನಂಬರನ್ನು ತೋರಿಸಿದ್ರು ನಮಗೆ. ಅದನ್ನು ಮತ್ತೆ ಇವಾಗ ನೆಕ್ಸ್ಟ್ ಎರಡನೇ ಸರಿ ಬಂದಾಗ ಅದು 200 ಚಿಲ್ಲರೆ ಹೌಸ್ ಲಿಸ್ಟ್ ಆಗಿದೆ. ಅವರು ಪಂಚಾಯತಿ ಅಧಿಕಾರಿಗಳಿಗೆ ದುರ್ಬಳಕೆ ಮಾಡಿಕೊಂಡು ನಮ್ಗೆ ಈ ಥರ ತೊಂದರೆ ಕೊಡ್ತಾ ಇದ್ದಾರೆ. ಇದಕ್ಕೋಸ್ಕರ ನಮ್ಮ ಈ ಒಂದು ಮಾಧ್ಯಮದಲ್ಲಿ ನಮಗೆ ನ್ಯಾಯ ದೊರಕುತ್ತೆ ಅಂತೇಳಿ ನಾನು ನಿಮ್ಮ ಒಂದು ಸನ್ನಿಧಾನಕ್ಕೆ ಬಂದಿರ್ತೀವಿ.
ಈ ಪತ್ರಿಕಾಗೋಷ್ಠಿಯಲ್ಲಿ ಕುಂಬಾರ ಸಮುದಾಯದ ಅಧ್ಯಕ್ಷ ಶ್ರೀನಿವಾಸ್, ಕುಟುಂಬಸ್ಥರಾದ ವಿಜಯಲಕ್ಷ್ಮಿ, ಹರೀಶ್, ಶ್ರಾವಣಿ, ಸಾವಿತ್ರಮ್ಮ, ಶಿವಕುಮಾರ್, ಗೋಪಾಲಕೃಷ್ಣ, ಶ್ರೀನಿವಾಸ ಸೇರಿದಂತೆ ಹಲವರಿದ್ದರು.